ನೋಡಿ, ಈ ಭಗೀರಥನ ನೋಡಿ ಇನ್ನೂರು ದಿವಸ ಮುಂದೆ ಹೋಗ್ತಾ ಮುನ್ನೂರು ಇನ್ನೂರು ದಿವಸ ಸಾಗ್ತಾ ಇದೆ. ಇನ್ನು ಕೆಲವೇ ದಿವಸಗಳಿದೆ. ನಿಮ್ಮ ಎಲ್ಲರಿಗೂ ಹೃದಯಪೂರ್ವಕವಾಗಿ ನಾನು ನಮಸ್ಕಾರ ತಿಳಿಸ್ತೀನಿ, ಶುಭಾಶಯಗಳನ್ನ ಹೇಳ್ತೀನಿ. ಯಾಕೆಂದರೆ ಇಷ್ಟು ದಿವಸ ಈ ಸಿನಿಮಾನ ನೋಡಿದಿರಿ, ಪ್ರೀತಿಸಿದಿರಿ, ಗೌರವಿಸಿದಿರಿ, ಆಶೀರ್ವಾದ ಮಾಡಿದಿರಿ. ಮುಂದೆ ನಮ್ಗೆ ಇನ್ನೂ ಸಿನಿಮಾಗಳನ್ನ ತೆಗೆಯೋದಕ್ಕೆ ದೊಡ್ಡ ಮಾರ್ಗದರ್ಶನ ಆಶೀರ್ವಾದ ನೀಡಿದಿರಿ. ತುಂಬ ಹೃದಯದಿಂದ ಇನ್ನೂ ಒಂದು ಸಲ ನಾನು ಶುಭಾಶಯಗಳನ್ನ ಹೇಳ್ತೀನಿ. ಹಾಗೆ ಎಲ್ಲ ಕನ್ನಡ ಸಿನಿಮಾಗಳನ್ನು ಕೂಡ ಥಿಯೇಟ್ರ್ ಬಂದು ನೋಡಿ. ನಿಮ್ಮ ಆರೋಗ್ಯ ಭಾಗ್ಯ ಮನರಂಜನೆಯಿಂದ ನೀವು ಚೆನ್ನಾಗಿರೋದು ಭಾಳ ಮುಖ್ಯ. ನೀವೆಲ್ಲ ಚೆನ್ನಾಗಿದ್ದರೆ ಸಿನಿಮಾ ತೆಗೆಯೋರಿಗೆ, ನಿರ್ಮಾಪಕರಿಗೆ ಮತ್ತು ಸಿನಿಮಾದಲ್ಲಿ ಕೆಲಸ ಮಾಡೋರಿಗೆಲ್ಲರಿಗೂ ಅವ್ರಿಗೆಲ್ಲರಿಗೂ ಒಂದು ಭವಿಷ್ಯ ಮತ್ತು ಆಶೀರ್ವಾದ ಮಾಡ್ದಂಗಾಗುತ್ತೆ. ಹಾಗಾಗಿ ವರಮಹಾಲಕ್ಷ್ಮಿ ತಾಯಿ ಮನರಂಜನೆಗೆ ನಿಮಗೆಲ್ಲ ಮನಸ್ಸು ಕೊಡಲಿ. ನಮ್ಮ ಭಗೀರಥದಲ್ಲಿ ನಾಯಕ ನಟ ಜಯಪ್ರಕಾಶ್ ಭಾಳ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಚಿತ್ರತಂಡದಲ್ಲಿ ನಮ್ಮ ಚಂದನ ರಾಘವೇಂದ್ರ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್ನು. ಹಾಗೆ ನಮ್ಮ ಪ್ರೊಡ್ಯೂಸರು ರಮೇಶ್ ಗೌಡರು ಸಾಯಿ ಪ್ರೊಡಕ್ಷನಿಂದ, ಭೈರಪ್ಪ ಗೌಡರು, ಚೇತನ್ ಎಸ್ ರಮೇಶ್, ನಾವು ಮೂರು ಜನ ಸೇರಿ ಈ ಸಿನಿಮಾ ಮಾಡಿರೋದ್ರಿಂದ ಇವತ್ತು ಇನ್ನೂರು ದಿವಸ ಹೋಗ್ತಾ ಇದೆ ಅಂದರೆ ನಮಗೆ ಹಬ್ಬದ ತಾಯಿ ಏನು ಮನೇಲಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾ ಇದ್ದಾರೆ. ಆ ಸಂಭ್ರಮ ಏನು ಮನೆ ಮನೆಗೆ ಸಂತೋಷ ಇದೆ. ನಮ್ಮ ನಿರ್ಮಾಪಕರಿಗೆ ಚಿತ್ರತಂಡದ ನಮಗೆ ಸಂತೋಷ ತಂದುಕೊಟ್ಟಿದೆ. ಅಭಿಮಾನಿ ದೇವರುಗಳು ನೋಡಿರೋದ್ರಿಂದ ನಿಮ್ಮೆಲ್ಲರಿಗೂ ತುಂಬ ಹೃದಯದಿಂದ ನಾನು ಮತ್ತೊಂದು ಸಲ ಆಶೀರ್ವಾದ ನಾನು ನಮಸ್ಕಾರ ಮಾಡ್ತಾ, ಹಾಗೂ ನಮಗೆ ಥಿಯೇಟ್ರಲ್ಲಿ ನಮಗೆ ಇಷ್ಟು ದಿವಸ ಸಿನಿಮಾನ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಾಲೀಕರಿಗೆ ಹಾಗೂ ನಮ್ಮ ಸಿಬ್ಬಂದಿಯವರೆಗೂ, ನಮ್ಮಲ್ಲಿ ಎಲ್ಲ ಓಡಾಡಿದಂಥ ಚಿತ್ರತಂಡದ ಎಲ್ಲ ನಮ್ಮ ಸಿ ಈ ಸ್ನೇಹಿತರಿಗೂ, ನಮ್ಮ ಎಲ್ಲ ಗೆಳೆಯರಿಗೂ, ಸಿನಿಮಾ ಅಭಿಮಾನಿಯವರಿಗೂ, ಅವರು ಕೂಡ ವರಮಹಾಲಕ್ಷ್ಮಿ ಹಬ್ಬ ಶುಭಾಶಯಗಳು ಹೇಳ್ತಾ ನನಗೆ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಆಗಿದೆ. ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.